ನಮ್ಮದು ಪಾಲಿಗೆ ಬಂದಿದ್ದು ನಾಗರಹೊಳೆ ಇಷ್ಟೇ. ಕಾರಲ್ಲಿ ಬಂದಾಗ ನೋಡೋಣ. ನೀವು ಅಷ್ಟೇ ಟೂ ವೀಲರ್ ಆದಷ್ಟು ತರಕ್ಕೆ ಹೋಗ್ಬೇಡಿ, ಉಪಯೋಗ ಇಲ್ಲ. ಈ ಥರ ರೋಡಲ್ಲಿ ಬರಬೇಕಾಗತ್ತೆ ಆಮೇಲೆ ನೀವು. ಬನ್ನಿ, ಮತ್ತೆ ನೆಕ್ಸ್ಟು ನಾವು ಇವಾಗ ಮತ್ತಿಗೋಡು ಎಲಿಫೆಂಟ್ ಕ್ಯಾಂಪ್ಗೆ ಹೋಗೋಣ. ಅಲ್ಲೇ ಮಾತಾಡ್ಸೋಣ ಎಲ್ಲ ಆನೆಗಳನ್ನ. ಸೊ ಗೈಸ್, ನಾವಿವಾಗ ಇದೊಂದು ಎಲಿಫೆಂಟ್ ಕ್ಯಾಂಪ್ಗೆ ಹೋಗ್ತಾ ಇದ್ದೀವಿ. ಓ, ಆನೆ ಕಾಣಿಸ್ತು. ಎಸ್, ಇಲ್ಲಿ 4 ಗಂಟೆಗೆ ಓಪನ್ ಅಂತೆ. ಸೊ ಅದಕ್ಕೆ ಒಳಗಡೆ ಹೋಗಿ ನೋಡೋಣ ಹೆಂಗಿದೆ, let's enjoy ಅಂತ. MATHIGODU elephant camp. Okay, ಇಲ್ಲ ಕಣ. ಸ್ನೇಹಿತರೆ, ನಾವಿವಾಗ ನಾಗರಹೊಳೆಯ ಮತ್ತಿಗೋಡು ಎಲಿಫೆಂಟ್ ಕ್ಯಾಂಪಲ್ಲಿದ್ದೀವಿ. ತುಂಬ ಚೆನ್ನಾಗಿದೆ. ಇಲ್ಲಿ ನಾವು ಫಸ್ಟು ಒಂದು ಎಂಟ್ರಿ ಫೀ ತೊಗೊಂಡು ಇಲ್ಲಿಂದ ಮುಂದೆ ಹೋಗಬೇಕು. ಇಲ್ಲೆಲ್ಲ ಹೆಲ್ಮೆಟ್ಸ್ ಇಡ್ಬೋದು. ಅಯ್ಯಯ್ಯಪ್ಪ, ನನಗೆ ಈ ರೋಡ್ ಅಂದ್ರೇ ಭಯ ಆಗ್ಬಿಟ್ಟಿದೆ ಯಾಕೋ. ಹೋಗು ನೋಡೋಣ, ನಿಧಾನಕ್ಕೆ ಹೋಗು. ಕಾಲು ನಂದು ಮುರ್ಕೊಂಡ ಮೇಲಿಂದ ಮಣ್ಣಂದ್ರೇ ಭಯ ಶುರು ಆಗಿದೆ. ಅಯ್ಯಪ್ಪ, ನಾನಂತೂ ಆದಷ್ಟು ಎಲ್ಲಿಗೆ ಹೋಗುತ್ತೆ ದೇವರು? ಇದೇ ದೇವಸ್ಥಾನಕ್ಕೆ ಹೋಗುವ ದಾರಿ. ಸೊ ಆ ಕಡೆ ಅನ್ಸುತ್ತೆ, ಆ ಕಡೆ ಇರಬೇಕು. ಇದೇನಾ? ನಡಿ ಹೋಗೋಣ. ಏನು ಗುರು ಇದು, ಸೋ ಬ್ಯೂಟಿಫುಲ್, ಸೋ ಎಲಿಗೆಂಟ್. ವಾ, ಸಕ್ಕತ್ತಾಗಿದೆಯಲ್ಲೋ.
ಏನೋ ಇದು ಹಿಂಗಿದೆ ಟೆಂಪಲ್ಲು.
ಓ ಸಕ್ಕತ್ತಾಗಿದೆಯಲ್ಲ, ಬ್ಯೂಟಿಫುಲ್ ಬ್ಯೂಟಿಫುಲ್.
ಕಾಡ್ ಮಧ್ಯ ಮಾಡಿದಾರೆ ಟೆಂಪಲ್ನ, ಕಾಡ್ ಮಧ್ಯ ಮಾಡಿದ್ದಾರೆ ಟೆಂಪಲ್ನ,
ಹಾಂ ಹಾಂ
ಎಸ್ಟೇಟ್ ಮಧ್ಯ ಅಂದ್ರೆ ಪ್ರತಿಷ್ಠಾಪನೆ ಮಾಡಿದ್ದಾರೆ ಮತ್ತೆ.
ಪುನರ್ ಪ್ರತಿಷ್ಠಾಪನೆಗಳೆಲ್ಲ ಹೊಸದಾಗಿ.
ನಾಗದೇವತೆ ಅಲ್ಲಿ. ವಾವ್,
ಇಲ್ಲೇನಿದೆ? ಬಸವೇಶ್ವರ ದೇವಸ್ಥಾನ ಇದು.
ಶಿವನ್ ದೇವಸ್ಥಾನ
ಇಲ್ಲೆಲ್ಲ ಕಾಲಿಟ್ಟರೆ ಹಾವುಗಳು.
ಒಳಗಡೆ ಹಿಂಗಿರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಅಲ್ಲೊಂದು ಬಾವಿ, ಮೇ ಬಿ ಅದು ಹಳೆ ಬಾವಿ ಇರಬೇಕು. ಫುಲ್ಲು ತೋಟ, ತೋಟದ ಮಧ್ಯದಲ್ಲಿದು. ಅಮೇಝಿಂಗ್. ಸೊ ಗೈಸ್, ಒಳ್ಳೆ ಜಾಗದಿಂದ ಹೊರಡ್ತಾ ಇದ್ದೀವಿ. ಇಲ್ಲೇ ಬಸವೇಶ್ವರ ದೇವಸ್ಥಾನ ಅಂತ ಈ ವಿರಾಜಪೇಟೆಗೆ ಹೋಗೋ ರೋಡಲ್ಲೇ ಬರುತ್ತೆ. ಗೊತ್ತಿಲ್ಲ, ಪಕ್ಕದಲ್ಲಿ ಒಂದು ಫುಲ್ಲು ವೆಟ್ ಸಾಯಿಲ್ ರೋಡ್ ಕಾಣಿಸ್ತು. ನೋಡೋಣ ಒಳಗಡೆ ಏನು ಯಾವ ಥರ ಟೆಂಪಲ್ ಇದು ಅಂತ. ಚೆನ್ನಾಗಿದೆ, ತುಂಬ ಪೀಸ್ಫುಲ್ಲಾಗಿದೆ. ಎಲ್ಲ ಕಾಫಿ ತೋಟದ ಮಧ್ಯದಲ್ಲಿರೋದು. ಹೊರಡೋಣ, ಹೋಗ್ಬೇಕು, ಆಮೇಲೆ ಇನ್ನೊಬ್ಬರು ಬರಬೇಕು. ಹಾಂ, ನಾನು ಹಿಂಗೆ ಬಿದ್ದಿದ್ದು, ಹಿಂಗೆ ಹೋದ ಕೈಯೆಲ್ಲ ಸ್ಲೈಡ್ ಆಗೋಗ್ಬಿಡ್ತು. ನಿಧಾನಕ್ಕೆ ಹೋಗ್ತೀನಿ, ಪರವಾಗಿಲ್ಲ, ನನಗೇನೂ ಅರ್ಜೆಂಟ್ ಇಲ್ಲ.